जय हे महिषासुरमर्दिनि रम्यकपर्दिनि सुतरोषिणि दुर्मदशोषिणि सिन्धुसुते।
ಗೋಪಿಕಾ ಜೀವನಸ್ಮರಣಂ ಗೋವಿಂದ ಗೋವಿಂದ. ಜಾನಕೀಕಾಂತಸ್ಮರಣಂ ಜೈ ಜೈ ರಾಮ ರಾಮ. ಸದ್ಗುರುನಾಥ ಮಹಾರಾಜ ಕಿ ಜೈ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್. ನಮ್ಮ ಹಿಂದೂ ಮತದ ಒಂದೊಂದು ಹಬ್ಬವು ತುಂಬ ಸುಂದರವಾಗಿಯೂ ತುಂಬ ಸುಲಭವಾಗಿಯೂ ಹೇಳಿದ್ದಾರೆ. ತುಂಬ ಸುಲಭವಾಗಿದೆ. ನಾವು ಮಾಡುವ ಹಬ್ಬಗಳೆಲ್ಲ ತುಂಬ ಸುಲಭವಾಗಿದೆ. ಯಾಕಂದರೆ ಭಕ್ತಿನೇ ಮುಖ್ಯ. ಫಸ್ಟ್ ನಾವು ಭಕ್ತಿಯಾಗಿ ಭಗವಂತನ ಪೂಜೆ ಮಾಡಬೇಕು. ಭಕ್ತಿ ಅಂದರೆ ಏನಂದರೆ ಮನಸ್ಸೊಳಗೆ ಅವನನ್ನು ನೆನೆಸಿಕೊಂಡು ಯಾವಾಗಲೂ ಭಗವಂತನ ಪೂಜಿಸುವುದೇ ಭಕ್ತಿ. ಆದರೆ ಭಕ್ತಿಯಾಗಿ ನಮ್ಮ ಭಗವಂತನ ಪೂಜೆ ಮಾಡಬಹುದು ಫಲ ತಿಳ್ಕೋಬೇಕು. ಯಾಕಂದರೆ ಓ ಏನೋ ಇದೆ, ತುಂಬ ಕಷ್ಟವಾಗಿದೆ, ಈ ಹಬ್ಬ ಆಚಾರ ಮಾಡೋಕ್ಕಾಗಿಲ್ಲ, ನನಗೆ ಅಷ್ಟು ಹೂ ತರೋಕ್ಕಾಗಿಲ್ಲ, ಇಷ್ಟು ಭಕ್ಷ್ಯಗಳನ್ನು ನನ್ನ ಫಲಾಹಾರಗಳನ್ನು ಮಾಡೋಕ್ಕಾಗಿಲ್ಲ, ಆ ಥರ ಎಲ್ಲ ನಾವು ತಿಳ್ಕೊಂಡು ಮಾಡೋದನ್ನೇ ಬಿಟ್ಟು ಬಿಡ್ತಾ ಇದ್ದೀವಿ. ಆ ಥರ ಏನೂ ಹೇಳಿಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ, ಕೃಷ್ಣ ಏನು ಹೇಳ್ದ ಅಂದರೆ, ಒಂದು ತೊಟ್ಟು ನೀರು ಕೊಟ್ಟರೂ ಸಾಕು, ನೀನು ಕೇಸರಿ ಹಾಕಿ ಹಾಲೇ ಬಾದಾಮಿ ಹಾಲೇ ಕೊಡಬೇಕು ಅಂತ ಕೃಷ್ಣ ಏನು ಹೇಳಿಲ್ಲ. ನೀವೊಂದು ತೊಟ್ಟು ನೀರಿದ್ದರೂ ನನಗೆ ಕೊಟ್ಟರು ಸಾಕು, ಆ ನೀರಲ್ಲೇ ನಾನು ಸಂತೃಪ್ತಿ ಆಗ್ತೀನಿ ಅಂತ ಹೇಳ್ದ. ಅದೇ ಥರ ಒಂದು ತುಳಸಿ ದಳ ಇದ್ದರೂ ಸಾಕು, ನೀವು ಇಷ್ಟು 1 ಕೆಜಿ ಹೂವನ್ನೇ ತರಬೇಕು, ಇಲ್ಲ ಮಲ್ಲಿಗೆ ಹಾರನೇ ಹಾಕಬೇಕು, ಈ ಥರ ಹೂವೇ ತರಬೇಕು ಅಂತ ಏನು ಹೇಳಿಲ್ಲ ಕೃಷ್ಣ. ಏನು ಹೇಳ್ದ ಅಂದರೆ, ನನಗೊಂದು ತುಳಸಿ ದಳ ಇಟ್ಟು ಪೂಜೆ ಮಾಡಿದ್ರು ನಾನು ಸಂತುಷ್ಟನಾಗ್ತೀನಿ ಅಂತ ಹೇಳ್ದ. ಪತ್ರಂ ಪುಷ್ಪಂ ಫಲಂ ತೋಯಂ, ಯಾವುದೋ ನಿಮ್ಮ ಕೈಲಾಗಿದ್ದ ಹಣ್ಣು, ಇದೇ ಹಣ್ಣು ಅಂತಿಲ್ಲ, ಎರಡು ಬಾಳೆಹಣ್ಣಿಟ್ಟರು ದೇವರು ತೃಪ್ತಿ ಆಗ್ತಾರೆ. ನೀವು ಇಷ್ಟೇ ದೊಡ್ಡ ಇದು ಸೇಬು ಹಣ್ಣೇ ತಂದಿಡಬೇಕು, ಇಲ್ಲ ಕಿತ್ತಳೆ ಹಣ್ಣೇ ತರಬೇಕು, ದ್ರಾಕ್ಷಿ ಹಣ್ಣೇ ತಂದಿಡಬೇಕು ಅಂತೇನಿಲ್ಲ. ನಮ್ಮ ಕೈಲಿ ಎಷ್ಟಾದ್ರೂ ಎರಡು ಹಣ್ಣು ತಂದಿಟ್ಟರು ದೇವರು ಸಂತೋಷವಾಗ್ತಾನೆ ಕೃಷ್ಣ. ಅದರಿಂದ ತುಂಬ ಸುಲಭವಾಗಿದೆ. ಅದನ್ನು ನಾವು ಈಗ ಕಾಲಘಟ್ಟದಲ್ಲಿ ಏನು ಮಾಡ್ಕೊಂಡಿದ್ದೀವಿ ಅಂದರೆ, ಓ ಇದೇ ಥರನೇ ಮಾಡ್ಬೇಕು, ಯಾರದ್ದೋ ಮನೇಲಿ ಹೋಗಿ ನೋಡ್ತೀವಿ, ಓ ಅವ್ರು ಇದೇ ಥರ, ನಾವು ಇದೇ ಥರನೇ ಮಾಡಬೇಕು ಅಂತ ಹೇಳಿದೆ. ಅದೇ ಥರ ಏನು ಮಾಡಬೇಕು ಅಂತ ಹೇಳಿಲ್ಲ. ನಾವು ಒಂದು ಒಂದು ಬೆಲ್ಲ ಚೂರಿಟ್ಟು ಪೂಜೆ ಮಾಡಿದ್ರು ಕೃಷ್ಣ ತೃಪ್ತಿ ಆಗ್ತಾನೆ ಭಗವಂತ ಅಂತ ಹೇಳಿದೆ. ಅದರಿಂದ ನಾವು ಪೂಜೆಯನ್ನು ಸುಲಭವಾಗಿ ನಮ್ಮ ಕೈಲಿ ಯಥಾಶಕ್ತಿ ಇದೇ ಥರ ಪೂಜೆ ಮಾಡಬೇಕು ಅಂತ ಏನು ಹೇಳಿಲ್ಲ. ಅದರಿಂದ ಯಥಾಶಕ್ತಿಯಾಗಿ ನಾವು ಪೂಜೆ ಮಾಡ್ಬೋದು, ಯಾವುದೇ ಹಬ್ಬಗಳಾದರೂ ಅಷ್ಟೇ. ಅದರಲ್ಲೂ ನಮ್ಮ ಹಬ್ಬಗಳೆಲ್ಲ ತುಂಬ ಆರಂಭದಲ್ಲೇ, ಫಸ್ಟ್ ವರ್ಷ ಶುರುವಲ್ಲೇ ನಮಗೆ ಹಬ್ಬ ಶುರುವಾಗೋದು ಯುಗಾದಿ. ಯುಗಾದಿ ನಮ್ಮ ಪಂಚಾಂಗ ಶ್ರವಣ ಆದ ಕೂಡಲೇ ಸ್ವಲ್ಪ ದಿನ ಬಿಟ್ಟು ಗಣಪತಿ ಹಬ್ಬ. ಯಾಕಂದ್ರೆ ಮೊದಲು ಶುರು ಮಾಡುವುದೇ ಗಣಪತಿ ಹಬ್ಬದಿಂದ ಪೂಜೆ. ಗಣಪತಿ ಹಬ್ಬ ಬರುತ್ತೆ, ಕೃಷ್ಣಾಷ್ಟಮಿ ಬರುತ್ತೆ, ನವರಾತ್ರಿ, ಅವರ ರಾಮನವಮಿ, ಸಂಕ್ರಾಂತಿ, ಎಲ್ಲ ಹಬ್ಬಗಳನ್ನು ಒಂದೊಂದು ದೇವತೆಗಳಿಗೂ ಒಂದೊಂದು ಪ್ರಿಯವಾಗಿ, ಎಲ್ಲ ದೇವತೆಗಳು ಒಂದು, ಆದ್ರೆ ಎಲ್ಲರನ್ನೂ ಸ್ಮರಿಸಬೇಕು ಅನ್ನೋದು ಒಂದು ಶಾಸ್ತ್ರ. ಅದರಿಂದ ಎಲ್ಲರೂ ಮನುಷ್ಯರು ಒಂದೇ, ಒಬ್ಬೊಬ್ಬರಿಗೂ ಒಂದೊಂದು ಹೆಸರಿಟ್ಟಿದ್ದಾರೆ. ಅದೇ ತರ ದೇವರ ಒಬ್ಬನೇ, ಅದೆಲ್ಲ ಹಲವು ಹೆಸರುಗಳು, ಒಂದೊಂದು ತಿಂಗಳಲ್ಲೂ ಒಂದೊಂದು ದೇವತೆ. ಯಾಕಂದ್ರೆ ಯಾವ ತಿಂಗಳಲ್ಲೂ ನಾವು ಒಂದು ಹಬ್ಬ ಆಚರಣೆ ಇಲ್ಲದೆ ಇರಬಾರ್ದು. ದೇವರನ್ನ ಈ ಹಬ್ಬಗಳು ಏನಕ್ಕಂದ್ರೆ ಸ್ಮರಣೆ ಮಾಡ್ತಾನೆ ಇರಬೇಕು, ಎಲ್ಲರೂ ಸೇರಿ ಭಗವಂತನ ಸ್ಮರಣೆ ಮಾಡೋದು. ಹಬ್ಬ ಅಂದ್ರೆ ನಾಲ್ಕು ಜನ ಮನೆಯಲ್ಲಿ ಸೇರಿ ಹಬ್ಬವನ್ನು ಮಾಡುತ್ತೇವೆ. ಅವಾಗ ಏನಾಗುತ್ತೆ ಅಂದ್ರೆ ಎಲ್ಲ ಒಂದು ಸಂತೋಷ ಬರುತ್ತೆ. ಅದರಿಂದನೇ ಹಬ್ಬ ಎಲ್ಲರೂ ಸಂತೋಷವಾಗಿ ಮನೆಯಲ್ಲಿ ಸೇರಿ ಎಲ್ಲ ಸೇರಿ ಊಟ. ಬೇರೆ ದಿನ ಏನಾದ್ರು ಆಫೀಸ್ ಇರುತ್ತೆ, ತುಂಬ ತುಂಬ ಕಷ್ಟಗಳು ಕೆಲಸಗಳಿರುತ್ತೆ. ಅದರಿಂದ ಏನು ಮಾಡ್ತೀವಿ, ಊಟ ಮಾಡೋಕೆ ಕೂಡ ನಮಗೆ ಟೈಮ್ ಇಲ್ಲ. ಈ ಕಾಲದಲ್ಲಿ ಹಾಗಾಗ್ಬಿಟ್ಟಿದೆ, ಊಟ ಮಾಡೋಕ್ಕೂ ನಮಗೆ ಟೈಮ್ ಇಲ್ಲ. ಆದ್ದರಿಂದ ಏನು ಮಾಡ್ತೀವಿ ಅಂದರೆ, ಏನೋ ಅನ್ನ ಒಂಚೂರು ಹಾಕಂತೀವಿ, ತಿಂತೀವಿ, ಬಸ್ಸಿಗೆ ಟೈಮ್ ಆಯಿತು ಇಲ್ಲ ಟ್ರೈನಿಗೆ ಟೈಮ್ ಆಯಿತು ಅಂತ ಕ್ಯಾಬ್ ಬಂತು ಅಂತೇಳಿ ಓಡ್ ಹೋಗ್ತಾ ಇದ್ದೀವಿ. ಆದ್ರಿಂದ ಊಟ ಮಾಡೋಕ್ಕೂ ಟೈಮ್ ಇಲ್ಲ. ಆದರೆ ಈ ಹಬ್ಬ ದಿನಗಳಲ್ಲಿ ಏನು ಮಾಡ್ತೀವಿ ಅಂದರೆ, ಭಕ್ಷಣಗಳು ದೇವರಿಗಾಗಿ ಹೇಳಿಲ್ಲ, ನಾವು ಚೆನ್ನಾಗಿ ಒಂದಿನಾರು ಚೆನ್ನಾಗಿ ತಿನ್ನಲಿ, ಎಲ್ಲರೂ ಸೇರಿ ಸಂತೋಷವಾಗಿ ಕೂತು ಊಟ ಮಾಡಲಿ ಅನ್ನೋದೇ ಹಬ್ಬ. ಅದರಿಂದ ಮನುಷ್ಯ ಎಲ್ಲರೂ ಋಷಿಗಳೆಲ್ಲ, ನಾವು ಯೋಚನೆ ಮಾಡೋಕ್ಕೆ ಶಕ್ತಿ ಇಲ್ಲ, ಅದ್ರ ಋಷಿಗಳೆಲ್ಲ ಎಷ್ಟೋ ವರ್ಷಗಳ ಹಿಂದಿನ ಯೋಚನೆ, ಮುಂದಿನದು ಯೋಚನೆ ಮಾಡಿ ಇದನ್ನೆಲ್ಲ ನಾವು ಇದು ಮಾಡಿಟ್ಟಿದ್ದೀವಿ. ಯಾಕಂದ್ರೆ ನಾವೇ ನೋಡ್ತೀವಿ, ಮನೇಲಿ ಇಬ್ರು ಇರ್ತೀವಿ, ಎಲ್ಲ ಎರಡು ಮಕ್ಕಳು, ನಾಲ್ಕು ಜನ. ಬೇರೆ ದಿನ ಆದ್ರೆ ಏನ್ ಮಾಡ್ತೀವಿ, ಪಕ್ಕದ ಮನೆಯವ್ರು ಕರಿತೀವಿ, ನಮ್ಮ ನೆಂಟರ ಅಣ್ಣ, ಅತ್ತಿಗೆ, ಅಪ್ಪ, ಅಮ್ಮ ಎಲ್ಲಾರನ್ನು ಕರೆದು ಹಬ್ಬ ದಿನದಂದು ಸೇರಿ ಊಟ ಮಾಡ್ತೀವಿ. ಅದರಿಂದನೇ ಈ ಹಬ್ಬ ಅನ್ನೋದು ಇಟ್ಟಿದ್ದಾರೆ. ಮಂದ ನಾವೇನೋ ಬುದ್ಧಿಶಾಲಿ, ಅದರಿಂದ ಅದಕ್ಕೆ ನಾವು ಎಲ್ಲ ಬೇರೆ ಬೇರೆ ಮಂದಾಹ ಸುಮಂದ ಮತಯೋ ಮಂದಭಾಗ್ಯ ಕ್ಷುಪದ್ರುತಾಹ ಭಾಗವತ ಶ್ಲೋಕ. ಅಂದ್ರೆ ಕಲಿಯುಗದಲ್ಲಿ ನೀವು ಅನ್ಕೋಬಹುದು, ನಾವು ಈಗ ತಾನೇ ಕಂಪ್ಯೂಟರ್ ಕಂಡು ಹಿಡಿದಿದ್ದಾರೆ, ಈಗ ತಾನೇ ಮೊಬೈಲ್, ಹಿಂಗೆ ಗೊತ್ತಿದ್ರೆ ನಂಬರ್ ಹೋಗ್ಬಿಡುತ್ತೆ ಅಂತ. ಸೊ ಬಂದಾಹ ಸುಮಂದ ಮತಯೋ, ಮಂದ ಬುದ್ಧಿ ಎಲ್ಲ ಕಮ್ಮಿ ಆಗಿದೆ. ಯಾವ ತರ ಕಮ್ಮಿ? ತುಂಬಾ ಕಮ್ಮಿ ಆಗಿದೆ ಅಂತ ನಮ್ಮ ಬುದ್ಧಿಗಳು. ಸುಮಂದ ಮತಯೋಹೋ ಅಂತ ಹೇಳಿದ್ರು. ಅದರಿಂದ ಮಂದಭಾಗ್ಯ ಕ್ಷಿಪದ್ರುತಾಹ ಅಂತ ಹೇಳಿ, ಅದರಿಂದ ನಮ್ಮ ಬುದ್ಧಿಗಳು. ಯಾಕಂದ್ರೆ ಮುಂದಿನ ಕಾಲದಲ್ಲಿ ಒಂದು ಫೋನ್ ನಂಬರ್ ನಮಗೆ ಅಂದ್ರೆ ಟಕ್ ಟಕ್ ನಮ್ಮ ಹೆಸರಲ್ಲಿ ನಾವು ಟಕ್ ಅಂತ ನಮ್ಮ ಬಾಯಲ್ಲೇ ಬರ್ತಾ ಇತ್ತು. ಈಗ ಏನ್ ಮಾಡ್ತೀವಿ, ಎಲ್ಲದಕ್ಕೂ ಮೊಬೈಲ್ ತೆಗೆದೇ ನೋಡಬೇಕಾಗಿದೆ. ಒಂದು ಅಡ್ರೆಸ್ ಮ್ಯಾಪ್ ಇಲ್ಲದೆ ನಾವು ಒಂದು ಕಡೆ ಹೋಗೋಕ್ಕಾಗಲ್ಲ. ಅವಾಗ ಒಂದ್ಸಲ ಹೋಗಿ ಬಂದ್ರೆ ಎಲ್ಲ ಯೋಚನೆ ಮಾಡಿ ಯೋಚನೆ ಆ ಮನೆಗೆ ಹೋಗಿ ಸೇರ್ತಿದ್ವಿ. ಈಗ ಆ ಥರ ಇಲ್ಲ. ಅದರಿಂದ ಬುದ್ಧಿ ಕಮ್ಮಿನೇ ಆಗಿದೆ ಬಿಟ್ರೆ ಬುದ್ಧಿ ಏನು ಜಾಸ್ತಿ ಆಗಿಲ್ಲ. ಅಂದ್ರೆ ಋಷಿಗಳ ಬುದ್ಧಿಗೆ ನಮ್ಮ ಬುದ್ಧಿ ಸಮ ಮಾಡೋಕ್ಕಾಗಲ್ಲ. ಆದ್ರಿಂದ ಋಷಿಗಳು ತುಂಬ ಯೋಚನೆ ಮಾಡಿ ಕಲಿಯುಗದ ಮಹಿಮೆ, ಯಾರನ್ನೂ ಹೇಳ್ತಾ ಇಲ್ಲ, ಯುಗದ ಮಹಿಮೆ. ಆದ್ರಿಂದ ಭಗವಂತ ಆ ಥರ ಮಾಡಿ ನಮಗೆ ಎಲ್ಲರೂ ಒಂದು ಹಬ್ಬ ಅಂತಿಟ್ಟು ಎಲ್ಲರೂ ಸೇರಿ ಇರಬೇಕು, ಸಂತೋಷವಾಗಿರಲಿ. ಆ ದಿನದಾದರೂ ಒಂದಿನದಾದರೂ ಎಲ್ಲರೂ ಸೇರಿ, ಅದಕ್ಕೆ ತಿಂಗಳಿಗೆ ಒಂದ್ಸಲನಾದ್ರು ಎಲ್ಲರೂ ಸೇರಿ, ತಿಂಗಳಿಗೆ ಕೃಷ್ಣಾಷ್ಟಮಿ ಆದ್ಮೇಲೆ ಗಣಪತಿ ಹಬ್ಬ, ಗಣಪತಿ ನವರಾತ್ರಿ, ನವರಾತ್ರಿ ಆದ್ಮೇಲೆ ದೀಪಾವಳಿ, ದೀಪಾವಳಿ ಆದ್ಮೇಲೆ ಕಾರ್ತಿಕ, ಹಾಗೆ ಒಂದೊಂದು ಸಂಕ್ರಾಂತಿ, ಇದೇ ಥರ ಶಿವರಾತ್ರಿ, ಎಲ್ಲ ಹಬ್ಬ ಮತ್ತು ಯುಗಾದಿ, ಅದೇ ಒಂದೊಂದು ತಿಂಗಳಲ್ಲೂ ಒಂದೊಂದು ಹಬ್ಬ. ನಾವು ಯೋಚನೆ ಮಾಡಿ ನೋಡಿ, ಒಂದೊಂದು ತಿಂಗಳಲ್ಲಿ ಒಂದೊಂದು ಹಬ್ಬ ಬಂದಿದೆ. ಅದೇ ಥರ ಈಗ ನಾವು ನವರಾತ್ರಿ ಹಬ್ಬವನ್ನು, ನವ ಅಂದರೆ 9 ಅಂತ ಹೇಳಿ, 9 ಅನ್ನೋದು ಸಾಧಾರಣ ಎಲ್ಲ ಇದನ್ನು ವಿಶೇಷವಾದೇನಿಲ್ಲ. ಸಂಸ್ಕೃತದಲ್ಲಿ ನವ ಅಂದ್ರೆ 9, ರಾತ್ರಿ ಅಂದ್ರೆ ನಮಗೆಲ್ಲರಿಗೂ ಗೊತ್ತು ನವರಾತ್ರಿ, 9 ರಾತ್ರಿ ಅಂತ. ನಾವು 9 ರಾತ್ರಿಗಳು ಆ ಗೊಂಬೆಗಳನ್ನು ಇಟ್ಟು ಅವತ್ತು ಸಾಯಂಕಾಲ ಸುಮಂಗಲಿಗಳನ್ನೆಲ್ಲ ಕರೆದು ಅರ್ಶಿನ ಕುಂಕುಮ ಕೊಟ್ಟು ನಮ್ಮ ಕೈಲಿ ಏನೋ ಒಂದು ಫಲಹಾರ ಮಾಡಿ ಅದನ್ನು ಸ್ವಾಮಿಗೆ ನೈವೇದ್ಯ ಮಾಡಿ ಅದನ್ನು ಸುಮಂಗಲಿಯರಿಗೋ ಬಂದವರಿಗೆಲ್ಲ ಕೊಡ್ತೀವಿ. ಅದನ್ನು ನವರಾತ್ರಿ 9 ದಿನ ಪೂಜೆ. ನವ ಅಂದ್ರೆ 9 ಅಂತ ನಮಗೆಲ್ಲರಿಗೂ ಸಾಧಾರಣ ಗೊತ್ತಿರೋ ವಿಷಯ. ಇದೇನಪ್ಪ ಅಂದ್ರೆ 9 ದಿನ ಒಂದು ಕಾರ್ಯನ ಶುರು ಮಾಡಿದ್ರೆ ನಾವು ಒಂದು ದಿನ ಮಾಡಿದ್ರೆ ಅದು ಪ್ರಯೋಜನ ಬರಲ್ಲ. ಯಾಕಂದ್ರೆ ಒಂದಿನ ವಾಕಿಂಗ್ ಬಂದೆ ಅಂದ್ರೆ ಮುಗಿಯಲ್ಲ. ಯಾಕಂದ್ರೆ ದಿನಾನೂ ಹೋಗಿ ಒಂದು ಇವತ್ತು 10 ಸ್ಟೆಪ್ ಹೋಗ್ಬೇಕು, ನಾಳೆ 20 ಹೋಗ್ಬೇಕು, ನಾಳೆ 30 ಹೋಗ್ಬೇಕು. ಈ ಥರ ಹೆಜ್ಜೆಗಳನ್ನು ಜಾಸ್ತಿ ಮಾಡ್ತಾ ಮಾಡ್ತಾ ಹೋದ್ರೇನೆ ನಮಗೆ ಪ್ರಯೋಜನ, ಒಂದು ಪ್ರಯೋಜನ ನಮ್ಮ ಶರೀರಕ್ಕೆ ಅದೊಂದು ನಾವು ಹೋಗುವ ವಾಕಿಂಗ್ ಒಂದು ಪ್ರಯೋಜನವಾಗಿರುತ್ತೆ. ಅದರಿಂದನೇ 9 ದಿನಗಳ ಪೂಜೆಗಳು ನಾವು ಮಾಡಿದರೆ ಅದೊಂದು ಪ್ರಯೋಜನ ಇದೆ. ಯಾಕಂದ್ರೆ ದಿನ ದಿನಕ್ಕೂ ಮನಸ್ಸು ಆ ದೇವಿನ ಸ್ಮರಣೆ ಮಾಡ್ತಾ ನಾವು ಶುದ್ಧವಾಗಿ ಬೆಳಗ್ಗೆ ಎದ್ದುಕೊಳ್ಳೆ ಸ್ನಾನ ಮಾಡಿ, ಓ ಇವತ್ತು ಹಬ್ಬ ಇದೆ ಎಂದು ಒಳ್ಳೆ ಬಟ್ಟೆಗಳನ್ನು, ಒಂದು ಹೊಸ ಬಟ್ಟೆ ಹಾಕೊಂಡು ಕೊಟ್ಟಲೆ ಮನಸ್ಸಿಗೊಂದು ಸಂತೋಷ ಬರುತ್ತೆ. ಎಲ್ಲರಿಗೂ ಸಾಧಾರಣವಾಗಿ ಅದು ಹೊಸ ಬಟ್ಟೆ ಹಾಕೊಂಡು ಮನಸ್ಸಿಗೊಂದು ಸಂತೋಷ ಬರುತ್ತೆ. ಎದ್ದು ದೇವರ ದೀಪ ಹಚ್ಚಿ ಮನೆಗಳನ್ನೆಲ್ಲ ಒರೆಸಿ ಸಾರಿಸಿ ರಂಗೋಲಿಗಳನ್ನು ಹಾಕಿ ದೇವರಿಗೆ ಪೂಜೆ. ಪೂಜೆ ಅಂದ್ರೆ ಏನು? ಷೋಡಶ ಉಪಚಾರ ಪೂಜೆ. ಷೋಡಶ ಅಂದ್ರೆ 16 ತರದ ಪೂಜೆ. ಏನಪ್ಪಾ ಅಂದ್ರೆ ಬಂದು ಫಸ್ಟ್ ದೇವರ ಕಾಲು ತೊಳೆಯೋದು, ಕಾಲು ತೊಳೆದು ಅದನ್ನು ಅರ್ಘ್ಯ ಕೈಯಲ್ಲಿ ನೀರು ಕೊಡೋದು, ಆಮೇಲೆ ಕುಡಿಯಲಿಕ್ಕೆ ನೀರು ಕೊಡುವುದು, ಮಧುಪರ್ಕ ಅಂತ ಹೇಳಿದ್ರೆ ಹಾಲು ಮೊಸರು ಜೇನುತುಪ್ಪ ಸೇರಿಸಿ ದೇವರಿಗೆ ನೈವೇದ್ಯ ಮಾಡುವುದು, ಆಮೇಲೆ ದೇವರಿಗೆ ಸ್ನಾನ ಮಾಡಿಸುವುದು, ಸ್ನಾನ ಮಾಡಿ ದೇವರಿಗೆ ಬಟ್ಟೆ ಉಡಿಸುವುದು, ಬಟ್ಟೆ ಹಾಕಿ ಅಭಿಷೇಕ ಮಾಡಿ ಬಟ್ಟೆ ಹಾಕಿ ಆಮೇಲೆ ಗಂಧ ಪುಷ್ಪ ಕುಂಕುಮ ಇಟ್ಟು ಪೂಜೆ ಮಾಡಿ ನಮ್ಮ ಕೈಲಾಗಿದ್ದ ಲಲಿತ ಸಹಸ್ರನಾಮನೋ ದುರ್ಗಾ ಸಹಸ್ರನಾಮನೋ ಏನೋ ಒಂದು ನಮ್ಮ ಕೈಲಿ ಶಕ್ತಿ ಯಥಾ ಅಷ್ಟೋತ್ತರನೋ ಸಹಸ್ರನಾಮನೋ ಪೂಜೆ ಮಾಡಿ ನಮಗೆ ಗೊತ್ತಿರುವ ಶ್ಲೋಕಗಳನ್ನೆಲ್ಲ ಓದಿ ದೇವರಿಗೆ ಒಂದು ಅಷ್ಟೋತ್ತರ ಶತನಾಮಾವಳಿ ಪೂಜೆ ಮಾಡಿ ಹೂಗಳನ್ನು ಹಾಕಿ ಅದ ಮೇಲೆ ನಂತರ ಧೂಪ ದೀಪ ಊದುಬತ್ತಿ ತುಪ್ಪದ ದೀಪವನ್ನು ಮಾಡಿ ನೈವೇದ್ಯ. ನಮ್ಮ ಆವಾಗಲೇ ಹೇಳ್ದಂಗೆ ಇಷ್ಟೇ ಭಕ್ಷ್ಯಗಳಂತೂ ಏನೂ ಇಲ್ಲ, ನಮ್ಮ ಕೈಯಲ್ಲಿ ಏನು ಸಾಧ್ಯವಾಗುತ್ತೋ ನಾವು ಊಟ ಮಾಡುವುದನ್ನು ಆ ದೇವರಿಗೆ ನೈವೇದ್ಯ ಊಟ ಮಾಡಿ ಊಟ ಮಾಡಿದರೆ ಅದರಿಂದ ತುಂಬ ಪ್ರಯೋಜನವಿದೆ. ಈಗ ನಾವು ಶುಗರ್ ಅಂತ ಹೇಳ್ತೀವಿ. ಶುಗರ್ ಯಾಕಂದ್ರೆ ನಾವು ಯಾರೋ ಮಾಡಿದ್ದನ್ನ ಊಟ ಮಾಡೋದ್ರಿಂದ ಅವರು ಯಾವ ಮನಸ್ಸಿನ ರೀತಿನಲ್ಲಿ ಮಾಡಿರ್ತಾರೋ ಗೊತ್ತಿಲ್ಲ. ಅದನ್ನೇ ಆ ದೇವರಿಗೆ ಪ್ರಸಾದವಾಗಿ ನಾವು ಅದನ್ನು ಪ್ರಸಾದವಾಗಿ ಭಕ್ಷಣೆ ಮಾಡಿದರೆ ಅದರಿಂದ ತುಂಬ ಪ್ರಯೋಜನವಿದೆ. ಆದ್ರಿಂದಲೇ ನಾವು ದೇವರಿಗೆ ನೈವೇದ್ಯ ಮಾಡಿ ದಿನನಿತ್ಯವೇ ಇದೇ ಥರ ಪೂಜೆ ಉಂಟು. ಅದು ನಾವು ಹಬ್ಬ ಹರಿದಿನಗಳಲ್ಲಾದರೂ ಈ ಥರ ಪೂಜೆ ಮಾಡುವುದು ತುಂಬ ಶ್ರೇಷ್ಠವಾದದ್ದು.
ಪೂಜೆ ಮಾಡಿ ನೈವೇದ್ಯ ಮಾಡಿ ಆ ದೇವರಿಗೆ ಹಣ್ಣುಗಳನ್ನು ನೈವೇದ್ಯ ಮಾಡಿ, ಮತ್ತೆ ವೀಳ್ಯದೆಲೆಗಳ ಅಡಿಕೆಗಳನ್ನು ನೈವೇದ್ಯ ಮಾಡಿ, ತದನಂತರ ಮಂಗಳಾರತಿ ಮಾಡಿ ಪುಷ್ಪಗಳನ್ನು ಇಟ್ಕೊಂಡು ದೇವರ ಹತ್ರ ಸರ್ವ ಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಏನೋ ನಮ್ಮ ಮನಸ್ಸಲ್ಲಿರುವ ಮನಸಾಭೀಷ್ಟ ಪ್ರಾರ್ಥನೆಗಳು, ಏನೋ ಎಲ್ಲರಿಗೂ ಏನೋ ಒಂದು ತೊಂದರೆಗಳು ಇದೆ, ಎಲ್ಲರೂ ಮನೆಯಲ್ಲೂ ಏನೋ ಒಂದು ತೊಂದರೆಗಳು, ಕೆಲಸ ಇಲ್ಲ, ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಮಗ ಚೆನ್ನಾಗಿ ಓದ್ತಿಲ್ಲ, ಯಾವುದಾದ್ರು ಒಂದು ಆ ದೇವರುಗಳನ್ನು ಪ್ರಾರ್ಥನೆ ಮಾಡಿಸ್ಕೊಂಡ್ರೆ ಆ ದೇವರು ನಮಗೆ ತಥಾಸ್ತು. ಇದರಿಂದ ಭಕ್ತಿ ಮುಖ್ಯವಾಗಿ ಭಕ್ತಿ ಬೇಕು ಮನುಷ್ಯನಿಗೆ. ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದರೆ ಅಲ್ಲಿ ದೇವಸ್ಥಾನದಲ್ಲಿರೋ ಒಂದು ಕಲ್ಲು ನೆನೆಸ್ಕೊಂಡ್ರೆ ನಮಗೆ ಪ್ರಯೋಜನವಿಲ್ಲ. ಆ ಕಲ್ಲನ್ನೇ ನಾವು ಒಂದು ರಾಮ, ಸೀತಾ, ಕೃಷ್ಣ, ಗಣಪತಿ, ದುರ್ಗೆ ಆ ಥರ ನಾವು ಆ ದೇವರುಗಳನ್ನು ಪೂಜೆ ಮಾಡಿ ಆ ದೇವರ ಪ್ರಾರ್ಥನೆ ಮಾಡಿದರೆ ನಮ್ಮ ಮನಸ್ಸಿನಲ್ಲಿರುವ ಕಷ್ಟಗಳು ನಿಜವಾಗಲೂ ನೀವು ಭಕ್ತಿ ಮಾಡಿದ್ದೇ ಆದರೆ ನಿಜವಾಗ್ಲೂ ಭಗವಂತನಿಗೆ ಆ ಶಕ್ತಿ ಇದೆ. ಯಾಕಂದರೆ ನಾವು ಒಂದು ಭಿಕ್ಷುಕನಿಗೆ 10 ರೂಪಾಯಿ ಹಾಕ್ತೀವಿ ಅಂದರೆ ನಮ್ಮ ಶಕ್ತಿ ಇರೋದ್ರಿಂದನೇ 10 ರೂಪಾಯಿ ಹಾಕ್ತೀವಿ, ಇಲ್ಲ ಅಂದರೆ 1 ರೂಪಾಯಿ ಹಾಕ್ತೀವಿ. ನಮ್ಮ ಕೈಲಿ 100 ರೂಪಾಯಿ ಇರೋದ್ರಿಂದನೇ ತಾನೇ ಹತ್ರ. ಅದೇ ಥರ ಭಗವಂತನ ಕೈಲಿ ಆ ಶಕ್ತಿ ಇದೆ. ನಾವು ನಂಬಿಕೆಯಿಂದ ಮಾಡಿದರೆ ಭಗವಂತನು ನಮಗೆ ನಿಶ್ಚಯವಾಗೂ ಅದರ ಫಲ ಕೊಡುತ್ತಾನೆ. ಈಗ ನಾವು ಬರಬೇಕಾಗಿರೋದು ನವರಾತ್ರಿ. ಇವತ್ತು ಮೊದಲನೇ ದಿನ. ಇದು ಎರಡು ವಿಧವಾಗಿ ಹೇಳ್ತಾರೆ. ನವರಾತ್ರಿ ಅಂದರೆ ಚಾಮುಂಡೇಶ್ವರಿ, ಮೈಸೂರು ಚಾಮುಂಡೇಶ್ವರಿ ಮಹಿಷಾಸುರನನ್ನು ಮರ್ದನ ಮಾಡಿ ಅವನ ಯುದ್ಧ ಮಾಡಿ ವಿಜಯದಶಮಿ ದಿನ ಅವನು ವಧ ಮಾಡಿ ಜಯಿಸಿದಳು. ಅವತ್ತಿನ ನಾವು ವಿಜಯದಶಮಿ ಅಂತ 9 ರಾತ್ರಿ ವಿಜಯದಶಮಿಗೆ ಆಯಿತು ಅಂತೇಳಿ. ಇನ್ನೊಂದು ಪ್ರಕಾರವಾಗಿ ಹೇಳುವುದಾದರೆ ರಾಮಾಯಣದಲ್ಲೂ ನವರಾತ್ರಿಯಲ್ಲಿ ರಾಮನು ಯುದ್ಧ ಮಾಡಿ ವಿಜಯದಶಮಿ ದಿನ ರಾವಣನ ವಧ ಮಾಡಿ ರಾಮ ಜಯಿಸಿದ ಅಂತ ಎರಡು ಪದ್ಧತಿಗಳು ಹೇಳುವುದುಂಟು. ಅದರಿಂದ ಅಲ್ಲಿ ಮಹಿಷಾಸುರ ವಧ ಮಾಡಿದ್ರಿಂದ ಮಹಿಷಾಸುರ ಮರ್ದಿನಿ, ಈ ಥರ ದೇವಿಗೆ ಸುಮಾರು ಹೆಸರು ಉಂಟು. ಎಲ್ಲ ಪಾರ್ವತಿನೇ, ಆದರೆ ಹೆಸರುಗಳು ನಮ್ಮ ಮಕ್ಕಳಿಗೆ ನಾವು ಒಂದೊಂದು ಮಕ್ಕಳಿಗೆ ಒಂದೊಂದು ಹೆಸರು ಇಡುವ ಥರ ಎಲ್ಲ ಹೆಣ್ಣು ಮಕ್ಕಳೇ, ಆದರೆ ಹೆಸರಿಡುವುದು ಬೇರೆ ಬೇರೆ. ಅದೇ ಥರ ಇದೂ ಹಾಗೆ. ಆದ್ದರಿಂದ ಈ ನವರಾತ್ರಿಯಲ್ಲಿ ಮೊದಲನೇ ದಿನ ದೇವರಿಗೆ ಒಂದು ಹೆಸರು. ಆ ಹೆಸರು ಹೇಗೆ ಬಂತು? ದೇವಿಗೆ ಒಂದು ಹೆಸರು ದಕ್ಷ ಬ್ರಹ್ಮನ ಮಗ ದಕ್ಷ ಪ್ರಜಾಪತಿ ಅಂತ. ಇದು ಭಾಗವತ ಮಹಾಪುರಾಣದಲ್ಲಿ ಈ ಕಥೆಯು ಬರುತ್ತದೆ. ಇದು ದಕ್ಷನು ಒಂದು ಯಾಗ ಮಾಡುತ್ತಾನೆ. ಯಾಗ ಮಾಡುವಾಗ ಶಿವ, ಬ್ರಹ್ಮ ಎಲ್ಲರೂ ಬಂದು, ಋಷಿಗಳೆಲ್ಲರೂ ಬಂದಿರ್ತಾರೆ. ದಕ್ಷ ಯಾಗ ಮಾಡೋಕ್ಕಾಗಿ ಮನೆಯಿಂದ ಆ ಸಭೆಗೆ ಬರ್ತಾನೆ. ಬರುವಾಗ ಎಲ್ಲರೂ ಎದ್ದು ನಿಲ್ಲುತ್ತಾರೆ, ಆದರೆ ಶಿವನು ಬ್ರಹ್ಮನು ಎದ್ದು ನಿಲ್ಲುವುದಿಲ್ಲ. ಶಿವನು ಏನು ಮಾಡಿರ್ತಾರೆ? ಶಿವ ಅವನಿಗೆ ದಕ್ಷ ಪ್ರಜಾಪತಿಗೆ 27 ಮಕ್ಕಳು, ಎಲ್ಲರನ್ನೂ ಕೊಟ್ಟು ಚಂದ್ರನಿಗೆ ಮದುವೆ ಮಾಡಿರ್ತಾರೆ. ಆದರೆ ಒಬ್ಬಳು ದಾಕ್ಷಾಯಿಣಿ ಅನ್ನೋವಳು ದಕ್ಷನ ಪುತ್ರಿ ಆದ ದಾಕ್ಷಾಯಿಣಿ ಅಂತ ಅವಳ ಹೆಸರು. ಅವಳು ಏನು ಮಾಡ್ತಾಳೆ ಅಂದರೆ, ಶಿವನನ್ನು ಮದುವೆಯಾಗಿರುತ್ತಾಳೆ. ಇರುವುದು ದಕ್ಷನಿಗೆ ಇಷ್ಟ ಇರುವುದಿಲ್ಲ. ಯಾಕೆಂದರೆ ಅವನೇನು ಸ್ಮಶಾನದಲ್ಲಿ ಕೂತು ವಿಭೂತಿ ಬಳಕೊಂಡು ಹಾವನ್ನು ಸುತ್ತಿಕೊಂಡು ಆ ತಲೆಬೋರ್ಡೆಗಳನ್ನೆಲ್ಲ ಮೇಲೆ ಆಹಾರವಾಗಿ ಹಾಕೊಂಡಿದ್ದಾನೆ. ಆ ಇವನೆಂತರ, ಯಾಕಂದ್ರೆ ನಾವೇ ಯೋಚನೆ ಮಾಡ್ತೀವಿ, ಒಂದು ಮಕ್ಕಳನ್ನು ಕೊಡಬೇಕು ಅಂದ್ರೆ ಅವ್ನು ಚೆನ್ನಾಗಿ ಕೆಲಸದಲ್ಲಿದ್ದರೆ ಕೊಡಬೇಕು, ಅವ್ನ ಸಂಪಾದನೆ ಇದೆಯಾ, ಮನೆ ಇದೆಯಾ ಅಂತ ಯೋಚನೆ ಮಾಡಿ. ಅದೇ ತರ ಅವನು ಇವನು ಕೊಟ್ಬಿಟ್ಟು ಮಗಳು ಹೇಗೆ ಸುಖವಾಗಿರ್ತಾಳೆ ಅಂತ ಯೋಚನೆ ಮಾಡಿ ಅವನಿಗೆ ಸಿಟ್ಟು ಬಂತು. ಸಿಟ್ಟು ಬಂದಿದ್ರು ಆವಾಗ ಯಾಗ ದಕ್ಷಕ್ಕೆ ಯಾಜ್ಞಕ್ಕೆ ಬಂದಿದ್ರು. ಬಂದಿದ್ದು ಇವನು ಮರ್ಯಾದೆನೂ ಕೊಡಲಿಲ್ಲ. ಅದನ್ನು ತುಂಬ ಸಿಟ್ಟು ಬಂದು ಅವನು ಇವರಿಗೆ ಸ್ವಾಹಾಕಾರ ಹಾಕಬೇಕೆ, ರುದ್ರಾಗಿ ಸ್ವಾಹ ಅಂತ ಹೋಮಗಳೆಲ್ಲ ಇದೆ, ಆ ಸ್ವಾಹಾಕಾರನೂ ಕೊಡುವುದಿಲ್ಲ. ಅದರಿಂದ ಇವನಿಗೆ ಅಪಮರ್ಯಾದೆಯೂ ಮಾಡಿ ಕಳಿಸ್ತಾನೆ. ಅದರಿಂದ ಇವರು ಹೋಗಿ ಶಿವ ಹೋಗಿ ಪಾರ್ವತಿ ಹೋಗಿ ಕೈಲಾಸಕ್ಕೆ ಮತ್ತೆ ತಿರುಗಿ ಹಿಂತಿರುಗಿ ಹೋಗುತ್ತಾರೆ. ಆದರೆ ಸ್ವಲ್ಪ ದಿನ ಬಿಟ್ಟು ಮತ್ತೆ ದಕ್ಷ ಇನ್ನೊಂದು ಯಜ್ಞ ಮಾಡುತ್ತಾನೆ. ಆವಾಗ ಆ ಯಜ್ಞಕ್ಕೆ ಬೇರೆ ಎಲ್ಲರನ್ನೂ ಕರೀತಾನೆ, ಆದರೆ ಶಿವನನ್ನು ಮಾತ್ರ, ಶಿವನನ್ನು ಪಾರ್ವತಿಯನ್ನು ಕರೆಯುವುದಿಲ್ಲ. ಯಾಕಂದ್ರೆ ಇವನಿಗೆ ಇಷ್ಟವೇ ಇರಲಿ ಬರುವುದಿಲ್ಲ. ಆದ್ದರಿಂದ ಶಿವನು ಹೇಳ್ತಾನೆ, ಅಪ್ಪ ಕರೀಲಿಲ್ಲ, ನಾವು ಹೋಗೋದು ಬೇಡ. ಪಾರ್ವತಿ ಹೋಗ್ಬೇಕು ಅಂತ ಹೇಳ್ತಾಳೆ. ಆದ್ರೆ ಶಿವ ಹೇಳ್ತಾನೆ, ಬೇಡ, ನಾವು ನಿಮ್ಮ ಅಪ್ಪ ಕರೆದಿಲ್ಲ, ಹೋಗೋದು ಬೇಡ ಅಂದ್ರೆ. ಇನ್ನೊಂದು ಏನಂದ್ರೆ, ಅಪ್ಪನ ಮನೆಗೋ ಗುರು ಮನೆಗೋ ಅವರು ಕರೀದೇ ನಾವು ಹೋಗ್ಬೋದು ಅಂತ ಏನಾದ್ರು ಇದ್ರೆ ನಾವು ಹೋಗ್ಬೋದು ಅಂತನೂ ಇದೆ. ಆದ್ರಿಂದ ಸಂಪ್ರದಾಯ ಇರೋದ್ರಿಂದ ಇವಳು ಶಿವನನ್ನು ಕರ್ಕೊಂಡು ಹೋಗ್ತಾಳೆ. ಹೋದಾಗ ಶಿವನನ್ನು ನೋಡುವುದೂ ಇಲ್ಲ, ಮರ್ಯಾದೆಯೂ ಕೊಡುವುದಿಲ್ಲ ದಕ್ಷ. ಅದಕ್ಕೆ ಇವಳಿಗೆ ಸಿಟ್ಟು ಬಂದು ಪಾರ್ವತಿ ಏನು ಮಾಡುತ್ತಾಳೆ, ಆ ಹೋಮಕುಂಡದಲ್ಲೇ ತನ್ನ ಶರೀರವನ್ನು ಸ್ವಾಹ ಮಾಡಿ ದಹನ ಮಾಡಿಕೊಳ್ಳುತ್ತಾಳೆ. ಅದರಿಂದ ಅವಳಿಗೆ ಮುಂದಿನ ಜನ್ಮದಲ್ಲಿ ಹಿಮಾಲಯ ಶೈಲ ಪರ್ವತದ ಒಂದು ಮಗನಾಗಿ, ಪರ್ವತದ ಮಗನಾಗಿ ಅವಳು ಹುಟ್ಟುತ್ತಾಳೆ. ಅದರಿಂದನೇ ಅವಳಿಗೆ ಶೈಲಪುತ್ರಿ ಅಂತ ನಾಮಕರಣ ಮಾಡ್ತಾರೆ. ಆ ಶೈಲಪುತ್ರಿ ನಾಮಕರಣ ಮಾಡಿದಿಂದ ಮುಂದಿನ ನಾಮಕಯಾಗಿ ಅವಾಗ ಇನ್ನೊಂದೇನೆಂದರೆ, ಈ ನವರಾತ್ರಿಯಲ್ಲಿ ನಮ್ಮ ಹೆಣ್ಣು ಮಕ್ಕಳನ್ನು ಆ ಗಂಡನ ಮನೆಯಿಂದ ಮನೆಗೆ ಕರ್ಕೊಬಂದು ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಬಾಗಿನವನ್ನು ತುಂಬುವುದು ಸಂಪ್ರದಾಯ ನಮ್ಮ ಮನೆಯಲ್ಲಿ ಈ ಥರ ಬಂದಿದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಆ ಥರದ ಒಂದು ಇದು ಬಂದಿದೆ. ಆದ್ದರಿಂದ ಅದನ್ನು ಮಾಡುತ್ತಾರೆ. ಈ ಶೈಲದೇವಿ ಹೇಗಿದ್ದಾಳೆ ಅಂದರೆ, ಒಂದು ಕೈಯಲ್ಲಿ ತಾಮ್ರ ಹೂವನ್ನು ಹಿಡಿದುಕೊಂಡಿದ್ದಾಳೆ, ಇನ್ನೊಂದು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದುಕೊಂಡಿದ್ದಾಳೆ. ಒಳ್ಳೆ ಬಟ್ಟೆಗಳನ್ನು, ಬಿಳಿ ಬಟ್ಟೆಗಳನ್ನು ಹಾಕಿದ್ದಾಳೆ. ಇವಳಿಗೆ ಬಿಳಿ ಹೂವು ಇಟ್ಟು ಪೂಜೆ ಮಾಡಿದರೆ ತುಂಬ ಪ್ರೀತಿಯಾಗಿರುತ್ತಾಳೆ. ಆದ್ದರಿಂದ ಇವಳಿಗೆ ಹೆಸರು ಶೈಲಪುತ್ರಿ. ಶೈಲಪುತ್ರಿ ಅಂತ ಮೊದಲನೇ ದಿನ ನವರಾತ್ರಿಯಲ್ಲಿ 9 ದಿನ ನಾವು ಮಾಡುವ ದುರ್ಗಿಗೆ ಶೈಲಪುತ್ರಿ ಎಂದು ಹೆಸರು ಬಂದಿದೆ. ಆದ್ದರಿಂದ ಈ ನವರಾತ್ರಿಯಲ್ಲಿ ನಾವೆಲ್ಲರೂ ಆ ದೇವಿಯ ಕೃಪೆಗೆ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ಆ ದೇವಿಗೆ ಕೃಪೆಯಿಂದ ನಾವೆಲ್ಲರೂ ಆರೋಗ್ಯದಿಂದ ಸಂತೋಷವಾಗಿ ಯಾರ್ಯಾರಿಗೆ ಮನಸ್ಸಲ್ಲಿ ಯಾವ ಪ್ರಾರ್ಥನೆ ಇದೆಯೋ ಆ ದೇವಿಯ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಎಲ್ಲರೂ ಸುಖ ಸಂತೋಷವಾಗಿರಬೇಕೆಂದು ಆ ದೇವಿಯಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇವೆ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಜಾನಕೀಕಾಂತಸ್ಮರಣಂ ಜೈ ಜೈ ರಾಮ ರಾಮ.